ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಧರ್ಮಸ್ಥಳ ಹೂತಿರುವ ಶವಗಳ ಪ್ರಕರಣ. ಸೊ ಒಂದು ದಿನದ ಬಿಡುವಿನ ನಂತರ ಇವತ್ತು ಕೂಡ ನೆಲ ಅಗೆಯುವ ಕಾರ್ಯಕ್ರಮ ಪ್ರಾರಂಭ ಆಯಿತು. ಈಗಾಗಲೇ ನಿನ್ನೆ ಬಿಡುವಾಗಿತ್ತು. ಶನಿವಾರದವರೆಗೆ ಹತ್ತು ಪಾಯಿಂಟ್ಗಳನ್ನ ಸಿ ಅಗೆದು ನೋಡಲಾಗಿತ್ತು. ಅದರಲ್ಲಿ ಆರನೇ ಪಾಯಿಂಟ್ನಲ್ಲಿ ಮಾತ್ರ ಸಿ ಒಂದು ಅಸ್ಥಿ ಪಂಜರದ ತುಣುಕುಗಳು ಸಿಕ್ಕಿತು. ಅದಾದ ಮೇಲೆ ಇವತ್ತು ಪ್ರಾರಂಭ ಮಾಡಲಾಗಿದೆ. ಇವತ್ತು ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ಆದ್ರೆ ಒಂದು ಬಹುಮುಖ್ಯವಾದ ವಿಚಾರ ಏನ್ ಗೊತ್ತಾ? ಈ ಒಂದು ಯಾರು ದೂರುದಾರ ವ್ಯಕ್ತಿ ಇದ್ದಾರೆ ಅವನ ವಿರುದ್ಧವೇ ಒಂದು ಪಿತೂರಿ ನಡೀತಾ ಇದ್ದಂತೆ ಕಾಣುತ್ತೆ. ಅದೇನು ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ. ಮೊದಲು ಎಸ್ ಐ ಟಿ ರಚನೆ ಆದದ್ದು, ಅದು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಿ ಕಮಿಟ್ಮೆಂಟ್ ಬದ್ಧತೆಯಿಂದ ಆದದ್ದು. ಆದರೆ ಅವರ ಸಚಿವ ಸಂಪುಟದ ಹಲವರಿಗೆ ಇದ್ರ ಬಗ್ಗೆ ಇಷ್ಟ ಇರಲಿಲ್ಲ, ಎಸ್ ಐ ಟಿ ರಚನೆ ಬಗ್ಗೆ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಬಹಿರಂಗವಾಗಿ ಎಂದೂ ಕೂಡ ತಾವು ವೀರೇಂದ್ರ ಹೆಗ್ಗಡೆ ಮತ್ತು ಅವರ ಕುಟುಂಬದ ಬೆಂಬಲಕ್ಕೆ ನಿಲ್ತೇನೆ ಅಂತ ಘೋಷಣೆ ಮಾಡಿದ್ರು. ಇನ್ನು ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರು ಅವರು ತಮ್ಮ ಶ್ರೀಮತಿಯವರನ್ನ ಕರೆದುಕೊಂಡು ವೀರೇಂದ್ರ ಹೆಗ್ಗಡೆ ಅವರ ಪಾದವನ್ನ ಸ್ಪರ್ಶಿಸಿ ಅಲ್ಲಿ ಮಂತ್ರಾಕ್ಷತೆಗಳನ್ನ ಹಾಕಿ ಬಂದವರು. ಸೊ ಅವರಿಗೂ ಅಂತ ಆಸಕ್ತಿ ಇರಲಿಲ್ಲ. ಆದ್ರೆ ಇಡೀ ಕರ್ನಾಟಕದ ಒಳಗಡೆ ಸೌಜನ್ಯ ಪರವಾಗಿ ಮತ್ತು ಅಲ್ಲಿ ಅಸುನೀಗಿರಬಹುದಾದ ಮಹಿಳೆಯರು, ಯುವತಿಯರ ಪರವಾಗಿ ಒಂದು ಹೋರಾಟವೇ ಪ್ರಾರಂಭ ಆಗೋದು. ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೇನೆ ಯೂಟ್ಯೂಬರ್ಸ್ಗಳು ಅವರು ಇವರು ಎಲ್ಲರೂ ಕೂಡ ಸಿ that ಇದನ್ನ ಇನ್ನೊಂದು ಎತ್ತರಕ್ಕೆ ಈ ಹೋರಾಟವನ್ನ ಕೊಂಡೊಯ್ದರು. ಆಗ್ಲೂ ಕನ್ನಡದ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಅದನ್ನು ಮುಟ್ಟೋದಕ್ಕೆ ಹೋಗಿರ್ಲಿಲ್ಲ. ಯಾವಾಗ ರಾಷ್ಟ್ರೀಯ ವಾಹಿನಿಗಳು ಈ ವಿಚಾರವನ್ನು ಕೈಗೆತ್ತಿಕೊಂಡು ಆಗ ಕನ್ನಡದ ವಾಹಿನಿಗಳಿಗೆ ಅನಿವಾರ್ಯ ಸ್ಥಿತಿ ನಿರ್ಮಾಣ ಆಯಿತು. So especially T V eighteen English ವಾಹಿನಿ, ಇಂಡಿಯಾ ಟುಡೇ, ಹಾಗೇನೆ ಬೇರೆ ಬೇರೆ ಮಾಧ್ಯಮಗಳು ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಒಂದು ಇಶ್ಯೂ ಅಂತ ಇದನ್ನು ಮಾಡೋದ್ರಲ್ಲಿ ಯಶಸ್ವಿ ಆದವು. ಆಗ ಸರ್ಕಾರ ಎಸ್ ಐ ಟಿ ರಚನೆಗೆ ಮುಂದಾಗಿತ್ತು. ಆದ್ರೆ ಈ ಎಸ್ ಐ ಟಿ ಒಳಗಡೆನೆ ಯು ಸಿ ಮುಂಡಾಸುದಾರಿಗಳ ಪರವಾಗಿ ಕೆಲಸ ಮಾಡುವವರು ನುಸುಳ್ಕೊಂಡ್ಬಿಟ್ಟಿದ್ರು ಎಸ್ ಐ ಟಿ ಒಳಗಡೆ. ಅದರ ಪ್ರಮುಖವಾಗಿ ಸಿರ್ಸಿ ಗ್ರಾಮಾಂತರ ಪ್ರದೇಶ ಸಬ್ ಇನ್ಸ್ಪೆಕ್ಟರ್.
ಆ ವ್ಯಕ್ತಿ ಈ ಗುರು ದೂರುದಾರರನ್ನ ಬೆದರಿಸುವ ಒಂದು ಕಾಯಕವನ್ನು ಕೈಗೊಂಡಿದ್ದ, ಹೆದರಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದ. ಆ ಇನ್ಸ್ಪೆಕ್ಟರ್ ಇತಿಹಾಸ ಕೂಡ ಅಂತ ಒಳ್ಳೇದಾಗಿರ್ಲಿಲ್ಲ. ಶಿವಮೊಗ್ಗ ಜಿಲ್ಲೆಯಲ್ಲಿ ಇದ್ದ ಹೊಸನಗರದಲ್ಲಿ ಇರುವ ಸಂದರ್ಭದಲ್ಲಿ ಈ ಸಬ್ ಇನ್ಸ್ಪೆಕ್ಟರ್ ಸಿ ಮರಳು ದಂಧೆಗಾರರ ಜೊತೆಗೆ ಅವರಿಗಿರೋ ಸಂಬಂಧ, ಹೀಗೆ ಹಲವು ವಿಚಾರಗಳು ಹೊರಗೆ ಬರ್ತಾ ಇದ್ವು. ಆತ ಸಾಚ ಆಗಿರ್ಲಿಲ್ಲ. ಸೊ ಇಂಥ ವ್ಯಕ್ತಿ ಎಸ್ ಐ ಟಿ ಒಳಗೆ ನುಸುಳಿದವ್ರು ಯಾರು, ನುಸುಳುವಂತೆ ಮಾಡಿದವ್ರು ಯಾರು, ಅವ್ರನ್ನ ಸೆಲೆಕ್ಟ್ ಮಾಡಿದವ್ರು ಯಾರು? Somebody will have to take the responsibility. ಆ ಜವಾಬ್ದಾರಿ ಯಾರು ತಗೋಬೇಕು? ಹೇಗೆ ನುಸುಳುದು ಅಂದ್ರೆ ಎಸ್ ಐ ಟಿ ರಚನೆಯ ಸಂದರ್ಭದಲ್ಲೇನೆ ಇಸ್ವಿ ಖಾವಂದರು ಮತ್ತು ಕುಟುಂಬ ಅವರನ್ನ ರಕ್ಷಿಸುವ ಒಂದು ಯತ್ನ, ಷಡ್ಯಂತ್ರ ಪ್ರಾರಂಭವಾಗ್ಬಿಟ್ಟಿತ್ತು. ಅದನ್ನ ಬಹಳ ಸಿಸ್ಟಮ್ಯಾಟಿಕ್ ಆಗಿ ವ್ಯವಸ್ಥಿತವಾಗಿ ನಡೆಸ್ಬರ್ತಾ ಇತ್ತು. ಅದಾದ ಮೇಲೆ ಮಾಧ್ಯಮಗಳು ಕೂಡ ಅನಿವಾರ್ಯವಾಗಿ ವಿಚಾರವನ್ನು ತೆಗೆದುಕೊಂಡು ಈಗ ಅವರು ಧ್ವನಿಯನ್ನ ಬದಲಿಸುವೆ ಮತ್ತು ಇವತ್ತು ಬರ್ತಾ ಇರೋ ಸುದ್ದಿ ಅಂದ್ರೆ ದೂರುದಾರರ ಮೇಲೆ ಕ್ರಮ ಕೈಗೊಳ್ಳುತ್ತೆ, ಈತ ಯಾರು, ಈತನ ಹಿಂದಿರುವವರು ಯಾರು ಅನ್ನುವ ಒಂದು ಪ್ರಚಾರವನ್ನ ಈ ಮಾಧ್ಯಮಗಳು ಪ್ರಾರಂಭ ಮಾಡಿವೆ, ಕನ್ನಡದ ಟಿವಿ ಚಾನೆಲ್ಗಳು. ಸೊ ಇವ್ರ ಬಗ್ಗೆ ಇರಬೇಕಾದ ಗೌರವ ಹೇಗಿರ್ಬೇಕು ಅಂತ you people will have to decide, ನೋಡುವವರು ಮಾಡಿ. ಆದ್ರೆ ಈ ಮಾಧ್ಯಮ ಯಾವ ಹಂತಕ್ಕೆ ಬಂದಿದೆ ಅನ್ನೋದನ್ನು ನಾನು ಹೇಳಲೇಬೇಕು. ಈಗ ಕೆಲವು ವಾಹಿನಿಗಳು ನಿಮ್ಗೆ ಗೊತ್ತಾಗುತ್ತೆ, ಕೆಲವು ಈವೆಂಟ್ಗಳನ್ನ, ಪ್ರಶಸ್ತಿಗಳನ್ನು ಕೊಡೋದಕ್ಕೆ ಪ್ರಾರಂಭ ಮಾಡಿದೆ. ಅವರು ಹೇಗೆ ಅಂದ್ರೆ ನಾವೇ ದಿಟ್ಟ, ನಾವೇ ನಿರಂತರ ಅಂತ ಹೇಳುವಂಥವ್ರು, ನಾವೇ ನೇರ ಅಂತ. ಇಲ್ಲಿ ನೇರವಂತಿಕೆ ಎಲ್ಲಿದೆ ಅನ್ನೋದು ಬಹಳ ಪ್ರಶ್ನೆ. ಒಂದು ಸಿ ಅವರು ಬಿಜೆಪಿ ಪರವಾಗಿ, ಎಸ್ ಅವ್ರ ಓನರ್ ಬಿಜೆಪಿ ಸಿ ಮಂತ್ರಿ ಎಲ್ಲ ಆದವರು ಪರವಾಗಿ ಮಾಡ್ತಾರೆ ಅಂತ ಕಾರಣ. ಆದ್ರೆ ಈ ವಿಚಾರದಲ್ಲೂ ಕೂಡ ಅವರು ಸಿ ಕಾವಂದರ ರಕ್ಷಣೆಗೆ ಟೊಂಕ ಕಟ್ಟಿ ನಿಂತರು, ಇದು ಒಂದು ಭಾಗ. ಆದ್ರೆ ಇವರು ಈ ನೇರ ದಿಟ್ಟ ನಿರಂತರವೂ ಅಲ್ಲದೆ ಇವರು ಮಾಡ್ತಿರುವ ಕೆಲಸ ಅಂತ ಅಂದ್ರೆ ಆವಾಗ ಆವಾಗ ಮಾಡ್ತಿರುವ ಈವೆಂಟ್ಗಳು, ಪ್ರಶಸ್ತಿಗಳು, ಆ ಪ್ರಶಸ್ತಿಗಳಿಗೆ ಅಮೌಂಟ್ ಫಿಕ್ಸ್ ಮಾಡಲಾಗಿದೆ ಅನ್ನುವ ಆರೋಪ ಇದೆ. ಬಹಳಷ್ಟು ಜನ ರಾಜಕಾರಣಿಗಳು ತೆಗೆದುಕೊಂಡ್ರು, ಅದನ್ನು ಹಣ ಕೊಟ್ಟು ಅಂತ ಹೇಳಾಗ್ತಾ ಇದೆ. ನಮ್ಮ ಸಾಗರದ ಬೇಳೂರು ಗೋಪಾಲಕೃಷ್ಣ ಕೊಟ್ಟಿದ್ದರು ಪ್ರಶಸ್ತಿಯನ್ನ. ಹಾಗೇನೆ ಸಿಗಂದೂರಿನ ಯು ಸಿ that ಆ ದೇವಸ್ಥಾನದ ಮುಖ್ಯಸ್ಥ ರಾಮಪ್ಪನವರು, ಅವರು ಅವರ ಸುತ್ತಮುತ್ತಲಿನವರು ಮಾತನಾಡುವ ಪ್ರಕಾರ ಆ ಪ್ರಶಸ್ತಿಗೆ ಹತ್ತು ಲಕ್ಷ ರೂಪಾಯಿಯನ್ನ ಫಿಕ್ಸ್ ಮಾಡಲಾಗಿತ್ತಂತೆ. ಹತ್ತು ಲಕ್ಷ ರೂಪಾಯಿ ತೆಗೆದುಕೊಂಡು ಅವರಿಗೆ ಪ್ರಶಸ್ತಿಯನ್ನು ಕೊಡೋದು. ಇದು ಈಗ ಎಲ್ಲಿ ವಿದೇಶದ ನೆಲದಲ್ಲಿ ಮಾಡ್ತೀವಿ ಅಂತ, ಈಗೆಲ್ಲ ಬರೋ ವಾರ ಇಲ್ಲೆಲ್ಲ ನಡೀತಾ ಇರ್ಬೇಕು, ವಿದೇಶ ನೆಲದಲ್ಲಿ ಮಾಡ್ತೀವಿ ಬನ್ನಿ ಅಂತ ಹೇಳಿ ಕರ್ಕೊಂಡೋಗಿ ಅವ್ರ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆದು ಅವ್ರ ಹತ್ರ ಕಾಸು ಕಿತ್ಕೊಂಡು ಪ್ರಶಸ್ತಿ ಕೊಡೋದು.
ಪತ್ರಿಕೋದ್ಯಮ ಎಂಥ ನೀಚ ಸ್ಥಿತಿಗೆ ಬಂದು ತಲುಪಿದೆ ನೋಡಿ. ದುಃಖ, ಬೇಸರ. ಯಾಕಂದ್ರೆ ನಾನು ಆ ವಾಹಿನಿಯ ಫೌಂಡರ್, ನಾನು ನಾನು ಹುಟ್ಟಾಕಿದ್ದು ಆ ವಾಹಿನಿಯನ್ನು. ಆದ್ರೆ ಆ ವಾಹಿನಿ ಇಂದು ಪ್ರಶಸ್ತಿಯನ್ನ ಮಾರಾಟ ಮಾಡುವ ಹಂತಕ್ಕೆ ಬಂದಿದೆ, ಅದು ದುಃಖಕರವಾದ್ದು. ಅದ್ರ ಜೊತೆ ಖಾವಂದರ ರಕ್ಷಣೆಗೆ ಟೊಂಕ ಕಟ್ಟಿ ನಿಂತದ್ದು, ಇದು ದುಃಖಕರವಾದ್ದು. ಪತ್ರಿಕೋದ್ಯಮ ಹೇಗೆ ನಾಶ ಆಗ್ತಾ ಇದೆ ಅಂತ ಈಗ ಈ ಎಲ್ಲರೂ ಸೇರ್ಬಿಟ್ಟು ಆ ಒಂದು ದೂರುದಾರನನ್ನ ಸಿ ಟಾರ್ಗೆಟ್ ಮಾಡುವುದಕ್ಕೆ ಯತ್ನಿಸ್ತಿದ್ದಾರೆ. ಹಾಗಿದ್ರೆ ಅವನು ಸುಳ್ಳು ದೂರು ಕೊಟ್ಟನ? ಯಾಕೆ ಅವನು ಸುಳ್ಳು ದೂರು ಕೊಡ್ಬೇಕು? ನೂರಾರು ಹೆಣವನ್ನು ಹೂತಿದ್ದೇನೆ ಅಂತ ಅವನು ಹೇಳಿದ್ರೆ ಸುಮ್ಮನೆ ಬಂದು ಹೇಳ್ತಾನ ಅವನು? ಸೊ ಒಂದು ಅಲ್ಲಿ ಆಗಿರುವ ಸಾಧ್ಯತೆ ಏನು ಅಂದ್ರೆ, ಸುಮಾರು ಯು ಸಿ that ಎಂಬತ್ ತೊಂಬತ್ತೈದರಿಂದ ನೀವು ಎರಡ್ ಸಾವಿರದ ಹದಿನಾಲ್ಕರವರೆಗೆ ಅಂದ್ರೆ ಎಷ್ಟು ವರ್ಷಗಳು ಸಂದು ಹೋದವು ನೋಡಿ. ಈ ಸಂದರ್ಭದಲ್ಲಿ ಧರ್ಮಸ್ಥಳದ ಆ ಭೂಪಟ ಏನಿದೆ, ಭೌಗೋಳಿಕ, ಅದರಲ್ಲಿ ಹಲವು ವ್ಯತ್ಯಾಸಗಳಾಗಿವೆ. ಆ ಸ್ನಾನಘಟ್ಟದ ಪಕ್ಕ ಈ ಸತತವಾಗಿ ಪ್ರವಾಹ ಬಂದಿದೆ ಅಲ್ಲಿ. ಆ ಪ್ರವಾಹದಿಂದ ಮಣ್ಣು ಕೊಚ್ಕೊಂಡು ಹೋಗಿದೆ ಅಲ್ಲಿ. ಬಹುತೇಕ ನೀವು ಒಂದರಿಂದ ನೋಡಿದ್ರೆ ನೀವು ಒಂಬತ್ತು ಗಂಟೆ ಒಂಬತ್ತರವರೆಗೆ ಏನೇನು ಪಾಯಿಂಟ್ಸ್ಗಳಿವೆ, ಹಾಗೇನೆ ಹದಿಮೂರನೇ ಪಾಯಿಂಟ್ಸು ಕೂಡ ಇದೆಲ್ಲ ಸ್ನಾನಘಟ್ಟಕ್ಕೆ ಸಮೀಪ ಆಗಿದ್ದವು. ಅದರ ಜೊತೆಗೆ ಮಲೆನಾಡಿನಲ್ಲಿ ಒಂದು ಸಮಸ್ಯೆ ಏನಿದೆ ಅಂದ್ರೆ ಅಲ್ಲಿ ಭೂಕುಸಿತ ಆಗ್ತಾನೆ ಇರುತ್ತೆ. ಸೊ ನದಿಯ ಪಕ್ಕದಲ್ಲಿ ಭೂಕುಸಿತ ಆದಾಗ ನದಿ ಪಕ್ಕದಲ್ಲಿರುವ ಮಣ್ಣು ಹಾಗೆ ಅದರ ಕೆಳಗಡೆ ಇರಬಹುದಾದ ಅಸ್ತು ಚಂದ್ರ ಅಸ್ಥಿ ಪಂಜರಗಳು ಇನ್ನೊಂದು ಕೂಡ ನೀರಲ್ಲಿ ತೊಳೆದು ಹೋಗ್ಬಿಡ್ತವೆ, ಸಿಗಲ್ಲ. ಆದರೆ ಹೊಸ ಮಣ್ಣು ಬೇರೆ ಬಂದು ಅದರ ಅಲ್ಲಿ ಕೂತಿರುತ್ತೆ. ಹೊಸ ಮಣ್ಣು ಬರೆದು ಕೂತ್ಕೊಂಡ ತಕ್ಷಣ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಹಳೆ ಮಣ್ಣು ಇದು ಹೊರಟೋಗ್ಬಿಡುತ್ತೆ, ಅಲ್ಲಿ ಏನೂ ಸಿಗಲ್ಲ. ಆದ್ರಿಂದ ಇಪ್ಪತ್ತು ವರ್ಷದಿಂದ ಅವನು ನೋಡಿರಬಹುದಾದ್ದು, ಅವನು ಹೂತಿರಬಹುದಾದ್ದು ಈಗ ಇದ್ದೇ ಇರುತ್ತೆ ಅಂತ ಹೇಳಕ್ ಸಾಧ್ಯ ಇಲ್ಲ. ಈ ಒಂದು ಪ್ರಶ್ನೆಕ್ಕೂ ಆದ್ರೂ ಮಾಧ್ಯಮಕ್ಕೆ ಕಾಡ್ಬೇಕಲ್ವಾ? ಸೊ ಹೀಗಾಗಿರಬಹುದು ಅಂತಾರು ಅನ್ನಿಸ್ಬೇಕಲ್ವಾ? ಅಂದ್ರೆ ನೀವು ಮೊದಲ ದಿನದಿಂದ ನಿಮಗೆ ದೂರುದಾರನ ಬಗ್ಗೆ ನೀವು ಒಂದು ಸಂಶಯ ಇಟ್ಕೊಂಡು, ಫ್ರೀ ಕನ್ಸೀವ್ಡ್ ಮೈಂಡ್ ಅಲ್ಲಿ ಪೂರ್ವ ನಿರ್ಧಾರಿತ ಮನಸ್ಸು ಅಂತ ಅದನ್ನ ಕರೆಯಲಾಗುತ್ತೆ. ಆ ರೀತಿ ಪೂರ್ವ ನಿರ್ಧಾರಿತ ಮನಸ್ಸನ್ನ ಇಟ್ಟುಕೊಂಡು ಏನು ಆ ಧರ್ಮಾಧಿಕಾರಿಗಳು ಮತ್ತು ಅವರ ಕುಟುಂಬದ ರಕ್ಷಣೆಗೆ ಮಾಧ್ಯಮ ಹೊರಟಿತ್ತು. ಇವರು ಅವರ ಚೌಕಿದಾರರಾದದ್ದು. ಇವರ ಜೊತೆ ರಾಜಕಾರಣಿಗಳು ಪಕ್ಷ ಭೇದವನ್ನ ಬಿಟ್ಟು ಎಲ್ಲ ರಾಜಕಾರಣಿಗಳು ಕೈ ಜೋಡಿಸಿದ್ದು. ಅದ್ರ ಜೊತೆ ಈಗ ಇನ್ನೊಬ್ಬ ದೂರುದಾರ ಬಂದಿದ್ದಾರೆ, ತಾನು ನೋಡಿದ್ದೀನಿ ಒಂದು ಯುವತಿ, ಹದಿನೈದು ವರ್ಷದ ಯುವತಿಯನ್ನ ಇದು ಮಾಡಿದ್ದು ಅಂತ ಹೇಳಿದ್ದಾನೆ. ಸೊ ಇದನ್ನ ಎಸ್ ಐ ಟಿ ಹೇಗೆ ಪರಿಗಣಿಸುತ್ತೆ ಗೊತ್ತಿಲ್ಲ ನನಗೆ. ಆದ್ರೆ ಒಟ್ಟಾರೆ ತನಿಖೆಯ ದಾರಿ ತಪ್ಪಿಸುವ ಯತ್ನಗಳು ನಡೀತವೆ. Still I believe S I T chief ಏನಿದ್ದಾರೆ ಅವರನ್ನ ನಂಬ್ತೀವಿ.
So let us let us see, ಅವರು ಪ್ರಾಮಾಣಿಕವಾಗಿ ಮಾಡ್ತಾರೆ ಅನ್ನೋ ನಂಬಿಕೆ ನನಗೆ ಇದೆ. ಆದ್ರೆ ಇದ್ರ ಜೊತೆಗೆ ನಾನು ಹೇಳಿದಾಗೆ ಇಸ್ ನೀವು ಒಂದು ಎರಡ್ ಸಾವಿರದ ಇಸ್ವಿಯಿಂದ ಅಲ್ಲಿ ಯಾರು ಅನಾಥ ಶವಗಳು ಏನ ಇದ್ವು ಅದ್ರ ಬಗ್ಗೆ ಇರಬೇಕಾದ ಮಾಹಿತಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇಲ್ವೇ ಇಲ್ಲ. ಯಾಕೆ ಮಾಯ ಆಯ್ತು? ಅದನ್ನ ಯಾಕೆ ಸುಟ್ಟು ಹಾಕ್ಲಾಯ್ತು? ಬೆಳ್ತಂಗಡಿ ಪೊಲೀಸರಿಂದ ಮಾಡಿದ್ ಯಾಕೆ? ಆ ಬೆಳ್ತಂಗಡಿ ಪೊಲೀಸರು ಆಗ ಯಾರೋ ಇದ್ದಾರೋ ಅವ್ರ ಎಸ್ ಐ ಟಿ ಎತ್ತಕ ಬರ್ಬೇಕಲ್ವಾ? ಎತ್ತಕೊಂಡು ಬಂದು ಪ್ರಶ್ನಿಸ್ಬೇಕಲ್ವಾ, ಯಾಕೆ ಸುಟ್ಟಾಕಿದ್ರಿ ಅನ್ನೋದು ಒಂದು ಅಲ್ವಾ? ಅದರ ಜೊತೆಗೆ ನೀವು, ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, ಅವನ ಒಂದು ಅಸ್ಥಿ ಪಂಜರವನ್ನು ಎತ್ತುವುದು ಒಂದಾದ್ರೆ ಅವನ ಹೇಳಿಕೆಯ ಮೂಲಕ ಅವನೇನ್ ಹೇಳಿಕೆ ಕೊಡ್ತಾನೆ, ಯಾರು ಅವನಿಗೆ ಹೇಳಿ ಹಣ ಉತ್ತು ಹಾಕುವಂತ ಹೇಳಿದ್ರು, ಏನ್ ಆರೋಪ ಮಾಡ್ತಾನೆ, ಆ ಆರೋಪವನ್ನ ಫಾಲೋ ಮಾಡಿ ಯಾರು ಆ ಕೆಲಸವನ್ನ ಮಾಡಿಸಿದ್ದಾರೆ ಅವ್ರನ್ನ ಎತ್ತಾಕ ಬರ್ಬೇಕಲ್ವಾ ಪೊಲೀಸರು, ಎಸ್ ಐ ಟಿ ಅವರು. ಕೇವಲ ನೆಲ ಅಗೆಯುವ ಕೆಲಸವನ್ನು ಯಾಕೆ ಮಾಡ್ತೀರಿ? Bulldozer work, J C B work ಅದು ಮಾತ್ರ ಯಾಕೆ ಸೀಮಿತ ಆಗಿದ್ದೀರಿ? ಅಂದ್ರೆ ಒಂದೊಮ್ಮೆ ಅಲ್ಲಿ ಏನು ಸಿಗದೆ ಇದ್ರೆ ಕೇಸ್ ಮುತ್ತಾಕ್ಬಿಡ್ಬೇಕು ಅನ್ನುವ ಒಂದು ನಿರ್ದೇಶನ ಯಾರಿಂದಾದ್ರು ಬಂದಿರ್ಬೋದಾ ಸರ್ಕಾರದಿಂದ, ಮಂತ್ರಿಗಳಿಂದ? ನೆಲ ಆಗಿರಿ ಹೆಂಗೂ ಸಿಗಲ್ಲ, ಅಲ್ಲಿ ಮಳೆ ಬಂದು ಎಲ್ಲ ಕೊಚ್ಕೊಂಡು ಹೋಗಿರುತ್ತೆ. ಹತ್ತೊಂಬತ್ತರಲ್ಲಿ ಪ್ರವಾಹ ಬಂದಿದೆ ಧರ್ಮಸ್ಥಳದ, ಆವಾಗ ಪ್ರವಾಹ ಬರ್ತಾ ಇರುತ್ತೆ. ಆದ್ರಿಂದ ನೆಲ ಅಗದು ಬಿಟ್ಟು ಸತ್ಯವನ್ನ ಮತ್ತು ಸಮಾಧಿ ಮಾಡಿ ಎದ್ದು ಬನ್ನಿ, ಯಾರು ರಕ್ಷಣೆ ಮಾಡ್ಬೇಕೋ ಮಾಡಿ ಅನ್ನುವ ಸಂದೇಶವನ್ನ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರಬಹುದಾ? ಅಲ್ಲಿ ಯಾರು ಸಚಿವರು ಕೊಟ್ಟಿರಬಹುದಾ? ಈ ಸಂಶಯ ಕೂಡ ನನಗೆ ಕಾಡ್ತಾ ಇದೆ. ಸೊ ಯಾವ್ಯಾವ ದುಷ್ಟ ಶಕ್ತಿಗಳಿವೆಯಲ್ಲ ಸಮಾಜದಲ್ಲಿ, ಅವು ಬಹುಬೇಗ ಒಂದಾಗ್ತವೆ. ದುಷ್ಟ ಶಕ್ತಿಗಳು ಒಂದಾಗಿಯೇ ಕಾರ್ಯಾಚರಣೆ ನಡೆಸೋದು. ದುಷ್ಟಶಕ್ತಿಗಳಿಗೆ ತಾತ್ಕಾಲಿಕ ಜಯ ಆಗಬಹುದು, ಆದರೆ ದೀರ್ಘಕಾಲೀನವಾಗಿ ಅದು ಆಗಲ್ಲ ಅಂತ ನನ್ನ ನಂಬಿಕೆ ಇದೆ. ಎಲ್ಲ ಕೂಡ ನೀವು ಒಬ್ಬೊಬ್ಬರೇ ಮುಖವನ್ನು ನಿಮ್ಮ ಕಣ್ಣ ಮುಂದೆ ತೆಗೆದುಕೊಳ್ಳಿ. ಯಾರ್ಯಾರು ಈ ಪ್ರದೇಶದ ಯಾರೋ ಆರೋಪಿತರ ರಕ್ಷಣೆಗೆ ನಿಂತವರಿದ್ದಾರಲ್ಲ ಮಾಧ್ಯಮದಲ್ಲಿ, ಯೂಟ್ಯೂಬರ್ಸು, ಅವರೊಂದೊಂದು ಮುಖವನ್ನ ನೋಡಿ, ಅವರ ಇತಿಹಾಸವನ್ನು ಕೆದಕಿ, ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ ಅವರು ಅಂತ, ಹೇಗೆ ಪತ್ರಿಕೋದ್ಯಮವನ್ನ ಮಾಧ್ಯಮವನ್ನ ಹರಾಜಿಗೆ ಇಟ್ಟು ಈ ಜನ ಹೇಗೆ ಆಸ್ತಿವಂತರಾಗ್ತಿದ್ದಾರೆ, ಏನೇನು ಮಾಡ್ತಿದ್ದಾರೆ ಅದನ್ನ ನೋಡಿ. ಆವಾಗ ಸತ್ಯ ಅರ್ಥ ಆಗುತ್ತೆ. ಅದರ ಜೊತೆಗೆ ಯಾಕೆ ಇವರು ಇವ್ರನ್ನ ರಕ್ಷಣೆಗೆ ನಿಂತಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಸೊ ಆದ್ರಿಂದ ನನಗಿರುವ ಆ ಅನುಮಾನ ಅಂದ್ರೆ, ಈ ಪ್ರಕರಣವನ್ನ ಮುಚ್ಚಿ ಹಾಕುವುದು ಒಂದು, ಎರಡನೇದಾಗಿ ದೂರುದಾರನ ವಿರುದ್ಧವೇ ಪಿತೂರಿ ನಡೆಸ್ತಾ ಷಡ್ಯಂತ್ರ ನಡೆಸಿ ಅವನನ್ನೇ ಬಲಿಪಶು ಮಾಡುವ ಒಂದು ಬಹುದೊಡ್ಡ ಆ ಒಂದು ಯತ್ನ ಇಲ್ಲಿ ನಡೀತಾ ಇದೆ. ಅದರಲ್ಲಿ ಸರ್ಕಾರ ಇದೆ, ಅಧಿಕಾರಿಗಳಿದ್ದಾರೆ, ಮಾಧ್ಯಮದವರಿದ್ದಾರೆ, ಎಲ್ಲರೂ ಇದ್ದ ಇದ್ದಾರೆ ಅಂತ ನನಗೆ ಅನ್ಸುತ್ತೆ. Let's wait and see, ಕಾಯೋಣ, ನೋಡೋಣ ನಾವು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರ ನಮಸ್ಕಾರ.